ವ್ಯಾಪಾರದಲ್ಲೂ ಧರ್ಮ ಹುಳಿ ಹಿಂಡಿದ್ದು ಯಾರು? ಯಾರದ್ದೋ ಕಿತಾಪತಿಗೆ ಅನ್ನದಾತ ಸಂಕಷ್ಟ ಎದುರಿಸಬೇಕಾ? ರೈತರು ವ್ಯಾಪಾರಿಗಳು ಏನ್ ಹೇಳ್ತಾರೆ? News18 ground report, mango ಮಹಾಸಮರ, News18 mega coverage. ರಾಜ್ಯದಲ್ಲಿ ಮುಗಿತಾ ಇಲ್ಲ ವ್ಯಾಪಾರ ಧರ್ಮ ಯುದ್ಧ. ಮಾವು ವ್ಯಾಪಾರದಲ್ಲಿ ಈಗ ಧರ್ಮ ದಂಗಲ್ ಜೋರಾಗ್ತಾ ಇದೆ. News18 ನಲ್ಲಿ ಧರ್ಮ ದಂಗಲ್ನ ಗ್ರೌಂಡ್ ರಿಪೋರ್ಟ್ ಅನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇಷ್ಟು ದಿನಗಳ ಕಾಲ ಒಂದೊಂದೇ ವಿಚಾರಗಳ ಮುನ್ನೆಲೆಗೆ ಬರ್ತಾ ಇತ್ತು, ವಿವಾದಗಳು ಆಗ್ತಾ ಇತ್ತು, ಸಾಕಷ್ಟು ಗೊಂದಲದ ಗೂಡ ಆಗಿತ್ತು. ಏನು ಯಾವ ರೀತಿಯಾಗಿ ಇರಬೇಕು ಅನ್ನುವಂತಹ ಪರಿಸ್ಥಿತಿ ಈಗ ಎಲ್ಲರಲ್ಲೂ ಕೂಡ ಇದೆ. ಆತಂಕದ ವಾತಾವರಣ ನಿರ್ಮಾಣ ಆಗಿದೆ. ಈ ಹಿನ್ನೆಲೆಯಲ್ಲಿ ಪ್ರತಿ ಒಂದರ ಲಿಂಕ್ ಆಗ್ತಾ ಇದೆ. ಹಿಜಾಬ್ ವಿಚಾರ ಆಗಿರ್ಬೋದು, ಹಲಾಲ್ ಆಗಿರ್ಬೋದು, ವ್ಯಾಪಾರದ ವಿಚಾರ ಆಗಿರ್ಬೋದು, ಈಗ ಮಾವಿನ ಹಣ್ಣಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೂ ಕೂಡ ಸಾಕಷ್ಟು ದಂಗಲ್ ನಡೀತಾ ಇದೆ. Bengaluru ಲ್ಲಿ 70% ಮಂದಿ ಮುಸ್ಲಿಂ ವ್ಯಾಪಾರಿಗಳಿದ್ದು, ಮಾವು ವಿವಾದಕ್ಕೆ ಹಿಂದೂ ಮುಸ್ಲಿಂ ವ್ಯಾಪಾರಿಗಳು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮಾವಿನ ವ್ಯಾಪಾರಕ್ಕೂ ಧರ್ಮ ತಂದು ಗೆಳೆತನವನ್ನ ಒಡಿಬೇಡಿ ಅಂತ ಹೇಳ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಮಾವಿನ ಹಣ್ಣಿನ ವ್ಯಾಪಾರದಲ್ಲಿ ಮುಸ್ಲಿಮರೇ ಹೆಚ್ಚಾಗಿದ್ದಾರೆ. ಸೀಸನ್ ಶುರುವಾಗೋ ಟೈಮಿಗೆ ಧರ್ಮ ರಾಜಕೀಯ ಯಾಕೆ? News18 ಜೊತೆ ಹಿಂದೂ ಮುಸ್ಲಿಂ ವ್ಯಾಪಾರಿಗಳು ಮಾತನಾಡಿದ್ದಾರೆ, ತಮ್ಮ ಅಭಿಪ್ರಾಯವನ್ನ ಅವರೇ ವ್ಯಕ್ತಪಡಿಸಿರೋದು. ಹಾಗೇನೆ ಮಾವಿನ ಹಣ್ಣಿನ ವ್ಯಾಪಾರಕ್ಕೆ ಸಂಬಂಧಪಟ್ಟ ಹಾಗೆ ಧರ್ಮ ದಂಗಲನ್ನ ಮಾಡಬೇಡಿ, ಇದರಲ್ಲಿ ರಾಜಕೀಯವನ್ನ ತರಬೇಡಿ, ಧರ್ಮವನ್ನ ತರಬೇಡಿ, ಮನಸ್ಸುಗಳನ್ನ ಒಡೆಯುವ ಕೆಲಸ ಮಾಡಬೇಡಿ. ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರಂತೆ ಗೆಳೆಯರಂತೆ ಇದ್ದೇವೆ, ಎಲ್ಲರೂ ಕೂಡ ನಮ್ಮ ಕಷ್ಟ ಸುಖಗಳಲ್ಲಿ ನಾವೇ ಭಾಗಿಯಾಗ್ತಾ ಇದ್ದೇವೆ ಅನ್ನುವಂತಹ ಮಾತುಗಳನ್ನ ಈಗಾಗಲೇ ವ್ಯಾಪಾರಿಗಳು ಹೇಳ್ತಾ ಇದ್ದಾರೆ. ಮುಗಿತಾ ಇಲ್ಲ ವ್ಯಾಪಾರ ಧರ್ಮ ಯುದ್ಧ ಅನ್ನೋದಕ್ಕೆ ಪ್ರತಿ ಒಂದು ಕೂಡ ಇಷ್ಟು ದಿವಸಗಳ ಕಾಲ ದೇವಸ್ಥಾನಗಳ ಆವರಣಗಳಲ್ಲಿ ಮುಸ್ಲಿಮರು ವ್ಯಾಪಾರ ಮಾಡಬಾರ್ದು, ಅವರಿಗೆ ಅವಕಾಶ ಮಾಡಿಕೊಡಬಾರ್ದು ಅನ್ನೋದು ಆಯ್ತು. ಈಗ ಅದರ ಕಂಟಿನ್ಯೂ ಆಗಿ ನೆಕ್ಸ್ಟ್ ಎಪಿಸೋಡ್ ಅಂತ ಹೇಳೋದಾದ್ರೆ ಅದು ಮಾವಿನ ಹಣ್ಣಿನ ವಿಚಾರ, ಮಾವಿನ ಹಣ್ಣಿನ ಮಾರುಕಟ್ಟೆಯನ್ನ ಮುಸ್ಲಿಮರಿಗೆ ನೀಡಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ.
ಎಲ್ಲ ಇದು ಮಾವಿನ ವ್ಯಾಪಾರದಲ್ಲಿ ಏನಿಲ್ಲ ಸರ್, ಮುಸ್ಲಿಂ ಹಿಂದೂ ಏನಿಲ್ಲ. ಇದು ಬಿಸ್ನೆಸ್, ಇದು ಬಿಸ್ನೆಸ್ನಲ್ಲಿ ಹಿಂದೂ ಮುಸ್ಲಿಂ ಏನಿಲ್ಲ. ಇದ್ರಲ್ಲಿ ಇದು ಸೈಕಲ್ ಚೇನ್ ಥರ, ಒಂದು ಲಿಂಕ್ ಕಟ್ ಆಗಿದ್ರೆ ಪೂರ ಸೈಕಲ್ನೇ ಬಿತ್ತೋಗ್ಬಿಡ್ತದೆ, ಹಂಗೆ ಇದೆ ಅದು. ಇದರಲ್ಲಿ ಪಾಲಿಟಿಕ್ಸ್ ಇದರಲ್ಲಿ ಹಿಂದೂ ಮುಸ್ಲಿಂ ಮಾಡೋಕ್ಕೆ ಆಗಲ್ಲ ಇದು. ಇಲ್ಲ, ತೋಟವರೆಲ್ಲ ಪೂರ ಹಿಂದೂ ಅವರು, ತೋಟ ಇರೋ ಮಾಡಿಸ್ಕೊಂಡಿರೋದು ಎಲ್ಲ ಪೂರ ಹಿಂದೂ ಅವರು. ಬೇರೆ ಬಿಸ್ನೆಸ್ ಮಾಡ್ತಾ ಇರೋದು ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಇದೆ, ಮುಸ್ಲಿಮ್ಸ್ ಮಾಡ್ತಾರೆ ಅಷ್ಟೇ. ರಿಸ್ಕ್ ಫ್ಯಾಕ್ಟರ್ನಲ್ಲಿ ಜಾಸ್ತಿ ಇದೆ. ಅದು ಹೇಳ್ತಾರೆಲ್ಲ ಬಿಸ್ನೆಸ್ ಆಫ್ the uneducated ಅಂತ, ಹಂಗೆ ಇದು.
ಹೋಲ್ಸೇಲ್ನಲ್ಲಿ ಮುಸ್ಲಿಂ ಜಾಸ್ತಿ ಇದ್ದಾರೆ, ರೀಟೇಲ್ನಲ್ಲಿ ಹಿಂದೂ ಅವರು ಜಾಸ್ತಿ ಇದ್ದಾರೆ. ರಿಲಯನ್ಸ್ ಕಂಪನಿ ಇದೆ, ಮೋರ್ ಕಂಪನಿ ಇದೆ, ಪೂರ ಇದ್ದಾರೆ. ಹಂಗೆಲ್ಲ ಫುಟ್ಪಾತ್ ವೆಂಡರ್ಸ್ ಇದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ.
ವ್ಯಾಪಾರದಲ್ಲಿ ಹಿಂದೂ ಮುಸ್ಲಿಮ್ಸ್ ಏನಿಲ್ಲ ಸರ್. ಇದರಲ್ಲಿ ಎಲ್ಲ ರೈತರು ಹಿಂದೂಗಳು ಇದ್ದಾರೆ, ನಮ್ಮ ಮುಸ್ಲಿಮ್ಸು ಇದ್ದಾರೆ, ಎಲ್ಲರ ಐಟಮ್ ತೊಗೊಂಡು ಬರ್ತಾರೆ. ಅದ್ರಲ್ಲಿ ನಾವು ಹಿಂದೂ ಮುಸ್ಲಿಮ್ಸ್ ಅಂತ ಏನು ಮಾರಲ್ವಲ್ಲ, ಎಲ್ಲ ಒಂದೇನೆ. ನಮ್ಮ ಇದರಲ್ಲಿ ಫ್ರೂಟ್ ವ್ಯಾಪಾರದಲ್ಲಿ 30% ಹಿಂದೂಗಳಿದ್ದಾರೆ, 70%ರಲ್ಲಿ 20% ನಮ್ಮವರೇ ಇರೋದು ವ್ಯಾಪಾರದಲ್ಲಿ. ಅದರಲ್ಲಿ ಹಿಂದೂ ಮುಸ್ಲಿಮ್ಸ್ ಯಾರಿಲ್ಲ. ರೈತರು ತಮಿಳವರು ಇದ್ದಾರೆ, ತೆಲುಗುವರು ಇದ್ದಾರೆ, ಹಿಂದೂಗಳಿದ್ದಾರೆ, ಎಲ್ಲರೂ ಇದ್ದಾರೆ. ನಮ್ಮ ಮುಸ್ಲಿಮ್ಸ್ ಅವರು ಕಮ್ಮಿ ಇದ್ದಾರೆ. ಇದು ತೋಟದಲ್ಲಿ ಎಲ್ಲ ಕಡೆ ಐಟಮ್ ಬರುತ್ತೆ, ಎಲ್ಲರೂ ವ್ಯಾಪಾರ ಸೇರ್ ಮಾಡ್ತಾರೆ. ಈ ಮಾರ್ಕೆಟಲ್ಲಿ ಹಿಂದೂ ಮುಸ್ಲಿಮ್ಸ್ ಅಂತ ಏನಿಲ್ಲ, ಎಲ್ಲ ನಾವೆಲ್ಲ ಸೇರಿದ್ದೀವಿ. ಕೆಲವು ಜನ ಇದ್ದಾರೆ ಸರ್, ಸುಮ್ಮನೆ ಈ ಜಾತಿಗೆ ಇದು ಮಾಡ್ತಾ ಇದ್ದಾರೆ, ಹಿಂದೂ ಮುಸ್ಲಿಮ್ಸು, ಮುಸ್ಲಿಮ್ಗೆ ಅವಕಾಶ ಕೊಡಬಾರ್ದು ಹಂಗೆ ಹಿಂಗೆ ಅಂತ. ಆ ಜಾತಿಯಿಂದಾನೇ ಜಾತಿ ಮುಸ್ಲಿಮ್ಸು ಹಿಂದೂ ಇದು ಡಿವೈಡ್ ಮಾಡೋಕ್ಕೆ ಇದು ಮಾಡ್ತಾ ಇದ್ದಾರೆ. ಎಲ್ಲರೂ ನಾವೆಲ್ಲ ಅಣ್ಣ ತಮ್ಮ ಇರೋಂಗೆ ಇದ್ದೀವಿ ಸರ್.
ಏಷ್ಯಾದ ಅತಿ ದೊಡ್ಡ ಮಾವಿನ ಮಾರುಕಟ್ಟೆಯಲ್ಲಿ ಪರಿಸ್ಥಿತಿ ಹೇಗಿದೆ? ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಲ್ಲಿರೋ ಮಾವು ಮಾರುಕಟ್ಟೆ ದೇಶ ಅಷ್ಟೇ ಅಲ್ಲ, ವಿದೇಶಗಳಿಗೂ ಕೂಡ ಇದೇ ಒಂದು ಶ್ರೀನಿವಾಸಪುರದ ಮಾರುಕಟ್ಟೆಯಿಂದ ಮಾವಿನ ಹಣ್ಣು ರವಾನೆ ಆಗತ್ತೆ. ಕೋಲಾರ ಜಿಲ್ಲೆಯಲ್ಲಿದೆ, ಶ್ರೀನಿವಾಸಪುರದಲ್ಲಿದೆ ಮಾವು ಮಾರುಕಟ್ಟೆ. ಇದು ಏಷ್ಯಾದ ಅತಿ ದೊಡ್ಡ ಮಾವಿನ ಮಾರುಕಟ್ಟೆ. ಹಾಗಾದ್ರೆ ಇಲ್ಲಿ ಹೇಗಿದೆ ಪರಿಸ್ಥಿತಿ? ವ್ಯಾಪಾರಿಗಳು ಏನ್ ಹೇಳ್ತಾರೆ? ತೋತಾಪುರಿ ಆಗಿರ್ಬೋದು, ರಸಗುಲ್ಲ, ಬೇನಿಷಾ, ನೀಲಂ ಮಾವು, ಮಲ್ಲಿಕಾ, ಮಲಗುವ ಮಾವಿಗೂ ಕೂಡ ಸಖತ್ ಡಿಮ್ಯಾಂಡ್ ಇದೆ. 120 ಮಂಡಿಗಳಲ್ಲಿ 80 ಮಂದಿ ಮುಸ್ಲಿಮರು, 40 ಹಿಂದೂ ವ್ಯಾಪಾರಿಗಳಿದ್ದಾರೆ. ಧರ್ಮ ಸಂಘರ್ಷದಲ್ಲಿ ಇಲ್ಲಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಅದನ್ನ ಮಾಡಬೇಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಯಾರ್ ತಗೊಂಡ್ರೇನು, ನಮ್ಗೆ ಒಳ್ಳೆ ರೇಟ್ ಸಿಗ್ಬೇಕಷ್ಟೇ ಅನ್ನೋದು ರೈತರ ಮಾತು. News18 ಜೊತೆ ಮಾವಿನ ವ್ಯಾಪಾರಿಗಳು ಮಾತನಾಡಿದ್ದಾರೆ, ಏನ್ ಹೇಳಿದ್ದಾರೆ ನೋಡೋಣ.
ಮುಸ್ಲಿಮ್ಸ್ ಹಿಂದೂಸ್ ಅಂತ ಏನೂ ಇಲ್ಲ, ಎಲ್ಲ ಒಟ್ಟಾಗಿ ಇದ್ದಾರೆ, ಏನು ಹಂಗೆ ಹೆಚ್ಚು ಕಡಿಮೆ ಇಲ್ಲ. ನಾವು ಅವ್ರ ಹತ್ರ ಹೋಗ್ತೀವಿ, ಅವ್ರ ಮನೆಗಳಿಗೆ ಹಬ್ಬಗಳಿಗೆ ಹೋಗ್ತೀವಿ, ಅವ್ರು ನಮ್ಮ ಮನೆಗಳಿಗೆ ಬರ್ತಾರೆ. ನಾವು ಅವ್ರ ಹತ್ರ ದುಡ್ಡು ತರ್ತೀವಿ, ನಮ್ಮ ಕಾಯಿ ಮಾರ್ಕೊಂಡು ಸ್ವಲ್ಪ. BJPಯವರು ಎಲ್ಲ ವೋಟ್ ಗಿಮಿಕ್ ಮಾಡ್ತಾ ಇದ್ದಾರೆ, ಹಲಾಲ್ದು ಇದು ಅದು ಏನೇನೋ ತಂದು ಏನೋ ಮಾಡ್ತಾ ಇದ್ದಾರೆ ಅಷ್ಟೇ. ಇಲ್ಲಿ ಏನು ಹಂಗೆ ಇಲ್ಲ, ಎಲ್ಲ ಒಟ್ಟಾಗಿದ್ದೀವಿ ನಾವು, ಹಿಂದೂಸ್ ಮುಸ್ಲಿಮ್ಸ್ ಬ್ರದರ್ಸ್ ಹಂಗೆ ಇದ್ದೀವಿ ನಾವು. ಇವಾಗ ಮಟನ್ ಒಂದು ದಿವಸ ಮಾರಿಬಿಟ್ರು, ದಿನ ದಿನ ಮಾರೋಕ್ಕಾಗ್ತದ ಅವ್ರ ಕೈಯಿಂದ? ಆಗಲ್ಲ. ಒಟ್ಟು ಅವರು ತಗೋಬೇಕು ಅಂತ ಹೆಚ್ಚಿಗೆ ಹಿಂದೂಸೇ ಎಲ್ಲ ಆಗಬೇಕು ಅಂತ ಅವ್ರು ಮಾಡ್ತಾರೆ. ಆದರೆ ಇಲ್ಲಿ ಹಂಗಿಲ್ಲ, ಇಲ್ಲಿ ಎಲ್ಲ ಒಟ್ಟಾಗಿ ಬ್ರದರ್ಸ್ ಹಂಗೆ ಇದ್ದೀವಿ ನಾವು.
ಫಸ್ಟು ಇದ್ದರು, ಇವಾಗ ಎಲ್ಲ ಇದ್ದಾರೆ. ಮಂಡಿಗಳಲ್ಲೂ ಅವರು ಮಾಡಿದ್ದಾರೆ, ವ್ಯಾಪಾರನೂ ಮಾಡ್ತಾ ಇದ್ದಾರೆ. ಎಲ್ಲ ಇವಾಗ ಎಲ್ಲ ಕಾಮನ್ ಇದೆ, ಎಲ್ಲರೂ ಒಂದೇ ಸಮಾನಾಗಿ ಎಲ್ಲ ಮಾಡ್ತಾ ಇದ್ದಾರೆ. ಅದೇನು ಎರಡನೇ ಮಾತು ಏನಿಲ್ಲ ಸರ್. ವ್ಯಾಪಾರ ಮಾಡೋದೆಲ್ಲ ಎಲ್ಲಾರ್ದು ಅವ್ರವ್ರದ್ದು ಹಕ್ಕಿದೆ, ಅವ್ರು ಮಾಡಲಿ, ಅದಕ್ಕೇನು ಯಾರು ತೊಂದರೆ? ಅದಕ್ಕೆ ಎಲ್ಲರೂ ನಾವು ಜೀವನ ಮಾಡೋಕ್ಕೆ ಮಾಡೋದು, ಅವ್ರ ಹೆಂಡತಿ ಮಕ್ಕಳು ಸಾಕೋಕ್ಕೆ ಮಾಡೋದು, ಮಿಕ್ಕದೆಲ್ಲ ಅಷ್ಟೇ ಎಲ್ಲ ಇದ್ದಾರೆ ಸರ್. ಆ
ಇವತ್ತು ಬಿಜೆಪಿಯ